ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಆಫ್ಟರ್ನೂನ್. ನನ್ನ ಹೆಸರು ನವೀನಾ. ಸೊ ನೋಡ್ತಾ ಇರ್ಬೋದು ನೀವು, ಮಧ್ಯಾಹ್ನ ಟೈಮು ಸ್ವಲ್ಪ ಬಿಸಿಲು ಬಂದುಬಿಟ್ಟಿತ್ತು. ಸೊ ನಾನು ಆಚೆ ಕರ್ಕೊಂಡೋದೆ, ಬನ್ನಿ ಹೋಗೋಣ ಆಚೆ, ಸ್ವಲ್ಪ ಲೈನಿಂಗ್ ತರಬೇಕಿತ್ತು. ಮತ್ತು juice, ನನ್ನ ಫೇವ್ರೇಟ್ juice ಅದು, ನನಗೆ ಗೊತ್ತು ಆಲ್ಮೋಸ್ಟ್ ಎಲ್ಲರಿಗೂ. butter fruit juice ತುಂಬಾ ಚೆನ್ನಾಗಿರುತ್ತೆ, ಇಲ್ಲಿ ಮಾಡ್ತಾ ಇರೋವಂಥದ್ದು ತುಂಬಾ ಇಷ್ಟ ನನಗದು. ಸೊ ಹೋಗಿ ನಾನೊಂದು ಗ್ಲಾಸ್ ಅವರೊಂದು ಗ್ಲಾಸ್ ಕುಡಿದ್ವಿ. ಮತ್ತು ಹನಿ ಕೇಕ್ ಅಂದರೆ ಕೂಡ ನನಗೆ ತುಂಬ ಇಷ್ಟ. ಸೊ ಸ್ವೀಟಲ್ಲಿ ಆಲ್ಮೋಸ್ಟ್ ಎಲ್ಲ ಇಷ್ಟ, ಅದರಲ್ಲೂ butter fruit juice ಅಂತೂ ತುಂಬಾ ಇಷ್ಟ. ಸೊ ಹೋದ್ವಿ, ಕುಡಿದ್ವಿ, ಚೆನ್ನಾಗಿತ್ತು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. butter fruit ಒಂದು ಪೀಸ್ ತೊಗೊಳ್ಳೋಣ ಅಂದರೆ ತುಂಬ ಕಾಸ್ಟ್ಲಿ ಅದು. ಸೊ ಹಾಗಾಗಿ ನಾನು ಬೇಡ ಅಂದ್ಬಿಟ್ಟು ಬಂದೆ.